ಆರುನೂರು C C single cylinder Shiva ಇದು, ಫೋರ್ಟೀನ್ ಇಯರ್ಸ್ ಓಲ್ಡ್ ಬೈಕು. ಈ ಎ ಬಿ ಎಸ್ ಇಲ್ಲದೇ ಇರೋ ಗಾಡಿಗಳಲ್ಲಿ ಒಂದು ಜ್ಞಾಪಕ ಇಟ್ಕೊಳ್ಳಿ, ಜಾನ್ ಅಬ್ರಾಮ್ ಅವರು ಕೂಡ ರಾಕ್ಸ್ ತೊಗೊಂಡವ್ರೆ ಅಂತ. ಅಯ್ಯೋ, ಓಜಿಗಳಿಗೆ ಮಾತ್ರ ಇದು ಆಫ್ ರೋಡ್ ಬೈಕ್ ಅಂತ ಹೇಳ್ತೀವಿ, ಒಂದು ಸಮಸ್ಯೆ ಇದೆ. Good morning Karnataka. ಇವತ್ತು ನಿಮ್ಗೊಂದು ಸ್ಪೆಷಲ್ ಬೈಕ್ ತೋರಿಸ್ತಾ ಇದ್ದೀನಿ. ಇಲ್ಲ ಇದೆ ನೋಡಿ, the Husqvarna S M S six thirty ಅಂದ್ಬಿಟ್ಟು ಈ ಗಾಡಿ ಹೆಸರು. ಆಚೆ ಎಳೆಯೋಣ. So this is the key. So thanks to ನಮ್ಮ ಕೌಶಿಕ್ ಡೈವಿಕ್ ಅವ್ರ ಕಸಿನ್ನು, ಅವ್ರದ್ದೇ ಗಾಡಿ ಇದು. ಸೊ ಇದು same guy who bought my R one M. So ಇದಕ್ಕೆ ಸೈಡ್ ಸ್ಟ್ಯಾಂಡ್ ಮಾತ್ರ, ಫುಲ್ ಸ್ಟ್ಯಾಂಡ್ ಬರಲ್ಲ. Take a look at this darlings, S M S six thirty two thousand eleven ಗಾಡಿ ಇದು. ಸೊ ಲೆಕ್ಕ ಹಾಕೊಳ್ಳಿ, fourteen years old bike. Styling ಎಲ್ಲ ನೋಡಿ, ಇವತ್ತಿಗೂ ಎಷ್ಟು ಕ್ಲಾಸಿಯಾಗಿ ಕಾಣಿಸುತ್ತೆ, ಸೂಪರಾಗಿ ಕಾಣಿಸುತ್ತೆ. ಅದು ಬೇರೆ ವೈಟ್ ಅಲ್ವಾ ಗಾಡಿ, ಇನ್ನೂ ಹೈಲೈಟಾಗಿ ಕಾಣಿಸುತ್ತೆ. ಸೊ ಎಸ್ ಎಮ್ ಎಸ್ ಅಂದರೆ ಏನಂತ ನನಗೂ ಗೊತ್ತಿಲ್ಲ, ಮೋಸ್ಟ್ಲಿ ಸೂಪರ್ ಮೋನೋ ಸ್ಪೋರ್ಟ್ ಇರ್ಬೋದು, ಅಥವಾ ಗೊತ್ತಿರೋರು ಯಾರಾದರೂ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. S M S six thirty six thirty ಏನಕ್ಕೆ ಅಂದರೆ ಬೈಕ್ದು ಡಿಸ್ಪ್ಲೇಸ್ಮೆಂಟ್ ಮೆನ್ಷನ್ ಮಾಡಿರೋದು ಅವ್ರು ಸಿಕ್ಸ್ ತರ್ಟಿ ಅಂತ. ಬಟ್ ಇದು ಆ್ಯಕ್ಚುಲಿ ಸಿಕ್ಸ್ ತರ್ಟಿ ಅಲ್ಲ, ಇದು six hundred C C single cylinder, ಆರುನೂರು ಸಿ ಸಿ ಸಿಂಗಲ್ ಸಿಲಿಂಡರ್ ಶಿವ ಇದು. <laughs> ಮಿಕುನಿ ಕಾರ್ಬೊರೇಷನ್ ಇದೆ. ಸೊ ಕಾರ್ಬೊರೇಟೆಡ್ ಗಾಡಿ ಇದು. ಬಟ್ ಫ್ಯೂಲ್ ಇಂಜೆಕ್ಷನ್ದು ಪಂಪನು ಆನ್ ಆಗುತ್ತೆ, ಅರೋನೋ ಏನೋ ಕಾಂಬಿನೇಷನ್ ಇದೆ ಆ ಥರ. ಸೊ ಫ್ರಂಟಿಂದ ನೋಡಿದ್ರೆ ನೀವು ಇದಕ್ಕೆ ಡ್ಯುಯಲ್ ಎಕ್ಸಾಸ್ಟ್ ಹೆಡರ್ಸ್ ಇದೆ. ಸೊ ಸಡನ್ನಾಗಿ ನೋಡಿದ್ರೆ ನೀವು ಟ್ವಿನ್ ಸಿಲಿಂಡರ್ ಇದು ಅಂತ ಅಂದ್ಕೊಂಡ್ಬಿಡ್ತೀರಾ, but actually single cylinder. Single ಸಿಲಿಂಡರ್ಗೆ ಎರಡು ಎಕ್ಸಾಸ್ಟ್ ಔಟ್ಲೆಟ್ ಇದೆ ಇದು. So that comes over here ನೋಡಿ, ಎರಡು ಎಕ್ಸಾಸ್ಟು. ಸೊ ಇದೆಲ್ಲ mostly B S three B S three ಕೂಡ ಇರಲ್ಲ ಅನಿಸುತ್ತೆ, ಅನ್ರೆಸ್ಟ್ರಿಕ್ಟೆಡ್ ಗಾಡಿಗಳಿವೆಲ್ಲ. ಯಾಕಂದರೆ ಆ ಟೈಮಲ್ಲಿ ಪೊಲ್ಯೂಷನ್ ನಾರ್ಮ್ಸ್ ಎಲ್ಲ ಅಷ್ಟೊಂದು ಇರಲಿಲ್ವಲ್ಲ. ಸಾಕಾಗಿದೆಯಲ್ಲ ಗಾಡಿ. ಸೊ ವೀಲ್ಸ್ ಎಲ್ಲ ನೋಡಿ, ಅಲ್ಯೂಮಿನಿಯಂ ವೀಲ್ಸ್ ಇದು, seventeen inch wheels, aluminium wheels. Front same super bike section one twenty seventy, rear one fifty bar sixty ಬರುತ್ತೆ. Three twenty M M disc front, two twenty M M disc rear. But ಇದರಲ್ಲಿ ಎ ಬಿ ಎಸ್ ಇಲ್ಲ, ಏನಂದರೆ ಏನೂ ಇಲ್ಲ ಗಾಡೀಲಿ, ಅಂದರೆ ಎಲೆಕ್ಟ್ರಾನಿಕ್ಸೇ ಇಲ್ಲ, zero electronics, full raw bike ಇದು. ಸೀಟ್ ಹೈಟ್ ನೋಡೋದಾದರೆ ನಿಮಗೆ ನೈನ್ ತರ್ಟಿ ಎಮ್ ಎಮ್ ಇದೆ, ಯಾಕಂದರೆ ಶಾಕು ಇದು rear three twenty M M travel ಇದೆ, rear suspension travel. So front two twenty four M M ಏನೋ ಇದೆ, ಮಾರ್ಝೋಕಿ ಇರ್ಬೇಕು ಸಸ್ಪೆನ್ಷನ್ನು, ರೇರು ಸ್ಯಾಕ್ಸ್ ಬರುತ್ತೆ. ಸೊ ಇದು ಹಾರ್ಸ್ ಪವರ್ ಫಿಗರ್ಸ್ ನೋಡೋದಾದರೆ ನೀವು forty six horse power, forty seven N M torque ಏನೋ ಬರುತ್ತೆ. ಸೊ ಸಿಂಗಲ್ ಸಿಲಿಂಡರ್ ಏನಕ್ಕೆ ಗುರು ಇಷ್ಟು ದೊಡ್ಡ ಗಾಡಿಗೆ ಅಂತ ನಾನು ಹೇಳ್ತೀನಿ ನಿಮಗೆ. So most of this bike is made from aluminium, ಎಲ್ಲ ಅಲ್ಯೂಮಿನಿಯಂ ಕಾಂಪೊನೆಂಟ್ಸೇ ಜಾಸ್ತಿ ಇರೋದು ಇದರಲ್ಲಿ.
ಸೊ ಇದೊಂದು ಫ್ರಂಟ್ ವೈರ್ ಒಂದು ಲೈಟಾಗಿ ಕಟ್ಟಾಗಿದೆ. ಸೊ ಸ್ಪೀಡ್ ಸೆನ್ಸರ್ ವರ್ಕ್ ಆಗ್ತಾ ಇಲ್ಲ ಇದರಲ್ಲಿ, ಅಂದರೆ ಸ್ಪೀಡೋಮೀಟ್ರಲ್ಲಿ ಸ್ಪೀಡ್ ತೋರಿಸ್ತಾ ಇಲ್ಲ ಈಗ. ಬ್ರೆಂಬೋ ಕ್ಯಾಲಿಪರ್ಸ್ ಗುರು, ಆ ಟೈಮ್ಗೆ ಬ್ರೆಂಬೋ ಕ್ಯಾಲಿಪರ್ಸ್ ಕೊಟ್ಟಿದ್ದಾನೆ ನೋಡಿ ಈ ಗಾಡೀಲಿ. ಹೆಂಗೆ ಕೇಳಿಸುತ್ತೆ ನೋಡೋಣ. ಇದೆ ಡ್ಯಾಶು ನೋಡಿ, ಫ್ಯೂಲ್ ಪಂಪ್ದು ಸೌಂಡ್ ಬರುತ್ತೆ. ಡಿಜಿಟಲ್ ಟ್ಯಾಕೋ. ಈ ಹಳೆ ಗಾಡಿಗಳಿಗೆ ಎಕ್ಸಾಸ್ಟೇ ಬೇಕಾಗಿಲ್ಲ ಆ್ಯಕ್ಚುಲಿ, ಯಾಕಂದರೆ ಸ್ಟಾಕೇ ಅನ್ರಿಸ್ಟ್ರಿಕ್ಟೆಡ್ ಅಲ್ವಾ ಇದು. ನೋಡಿ ಬೇಸ್ ಹೆಂಗೆ ಬರ್ತಾಯಿದೆ, Crazy sound. So ನಾನು ಈ ಗಾಡಿ ತೊಗೊಂಬಂದು ಫೋರ್ ಫೈವ್ ಡೇಸ್ ಆಯಿತು ಅಂದ್ಕೊತೀನಿ. ಇಲ್ಲಿಲ್ಲೇ ಮನೆ ಹತ್ರನೇ ಓಡಿಸ್ಕೊತಾ ಇದ್ದೆ, ಎಲ್ಲೂ ದೂರ ಎಲ್ಲೂ ಎತ್ಕೊಂಡು ಹೋಗಿಲ್ಲ. ಏನಕ್ಕೆ ಅಂದರೆ ಇದ್ರ ಸೀಟ್ ನೋಡಿ ಹೆಂಗಿದೆ, ಪೆನ್ಸಿಲ್ ಸೀಟು. ಸೊ ಇದೆಲ್ಲ ರ್ಯಾಲಿ ಟೈಪ್ ಬೈಕ್ಸ್ ಅಲ್ವಾ, ಸೂಪರ್ ಮೋನೋ ಕ್ಯಾಟಗರಿ ಇವೆಲ್ಲ. ಡುಕಾಟಿ ಅವ್ರದ್ದು ನೋಡಿರ್ತೀರ, super mono six ten six ninety ಏನೋ ಬಿಟ್ಟು ನಾನು ರೀಸೆಂಟಾಗಿ, ಅದು ಸಿಂಗಲ್ ಸಿಲಿಂಡರು. ಅದು ಬಿಟ್ಟರೆ ಅವ್ರದ್ದು ಹೈಪರ್ ಮೋಟಾರ್ಡೆಲ್ಲ ಇದೆಯಲ್ವಾ, ಸೇಮ್ ಅದೇ ಕಾನ್ಸೆಪ್ಟೇ. Hyper motard nine fifty S P ಮೊನ್ನೆ ಆರ್ ವಿ ನೋಡಿದ್ರಿ ಶೋರೂಮಲ್ಲಿ, ಡುಕಾಟಿ ಶೋರೂಮಲ್ಲಿ. ಸೊ ಅದು ಇದಕ್ಕಿಂತ ಸ್ವಲ್ಪ bigger category, but same segment ಅವೆಲ್ಲ ಸೂಪರ್ ಮೋನೋ. ಬಟ್ ಅದು ಎಲ್ ಟ್ವಿನ್ ಯೂಸ್ ಮಾಡುತ್ತೆ ನೈನ್ ಫಿಫ್ಟಿ ಇದೆಲ್ಲ. ಆ ಡುಕಾಟಿನಲ್ಲಿ ಸಿಕ್ಸ್ ಟೆನ್ನೋ ಸಿಕ್ಸ್ ನೈಂಟಿನೋ ಸೂಪರ್ ಮೋನೋ ಬಿಟ್ಟವನೆ, ಅದು single cylinder. K T M ಅವ್ರದ್ದು S M C six ninety ಎಲ್ಲ ಬರುತ್ತೆ, ಅದು ಎಲ್ಲ ಸಿಂಗಲ್ ಸಿಲಿಂಡರು. ಸೊ ಇದೆಲ್ಲ ಅದರದ್ದೇ same rivals, S M S six thirty. So ಇದರಲ್ಲಿ ಜಾಸ್ತಿ ದೂರ ಎಲ್ಲೂ ಕೂರೋಕ್ಕಾಗಲ್ಲ. Nine thirty M M seat height ಇದೆ, ಬಟ್ ಸಸ್ಪೆನ್ಷನ್ ನೀವು ಕೂತಿದ ತಕ್ಷಣ ತುಂಬ ಕೆಳಗೆ ಹೋಗುತ್ತೆ. ಸೊ ನೋಡೋ ಪ್ರಾಬ್ಲಮ್. ಸೊ ರೀಬೌಂಡ್ ಎಲ್ಲ ಅಡ್ಜಸ್ಟ್ ಮಾಡ್ಬೋದು, ಫ್ರಂಟ್ ಟು ಬ್ಯಾಕ್ ಎರಡೂ. ರೇರ್ ಪ್ರೀಲೋಡ್ ಕೂಡ ಅಡ್ಜಸ್ಟ್ ಮಾಡ್ಬೋದು. ಇದು ನೋಡಿ ಮಿರರ್ಸು, ಒಳ್ಳೆ K S R T C bus mirror feels ಕೊಡ್ತಾಯಿದೆ. ನೋಡೋಣ. Adjustable brake levers, clutch lever ಇಲ್ಲ. ಅಂದರೆ ಈ ಗಾಡಿ ನಿಮ್ಗೆ ಕೂತ್ಕೊಂಡಿದ ತಕ್ಷಣ ಒಂದು ಆ್ಯಟಿಟ್ಯೂಡ್ ಕೊಡುತ್ತೆ ನಿಮಗೆ, let's have fun baby ಅಂತ, ಆ ಥರ ಗಾಡಿ ಇದು. ಸಿಂಗಲ್ ಸಿಲಿಂಡರ್ ಅಲ್ವಾ, ಸೊ ಲೋ ಡೌನ್ ಟಾರ್ಕ್ ಜಾಸ್ತಿ.
ಸೊ ಈ ಥರ ಗಾಡಿಗಳಿಗೆ ಅದಕ್ಕೆ ಸಿಂಗಲ್ ಸಿಲಿಂಡರ್ ಯೂಸ್ ಮಾಡೋದು. ಯಾಕಂದರೆ ಇದರಲ್ಲಿ on and off road, off road ಸ್ವಲ್ಪ ಜಾಸ್ತಿ ಕಾಂಬಿನೇಷನ್ ಹೊಡಿತಾರೆ. ಆಫ್ ರೋಡಲ್ಲಿ ನಿಮಗೆ ಟಾರ್ಕ್ ಚೆನ್ನಾಗಿರ್ಬೇಕಲ್ಲ, ಹಾರ್ಸ್ ಪವರ್ ಎಲ್ಲ ಮ್ಯಾಟ್ರ್ ಆಗಲ್ಲ. ಯಾಕಂದರೆ ತುಂಬ ಫಾಸ್ಟ್ ಏನು ಹೋಗಲ್ಲ ನೀವು ಆಫ್ ರೋಡಲ್ಲಿ. ಮ್ಯಾಕ್ಸಿಮಮ್ ಅಂದರೆ ಒಂದು ಏಯ್ಟಿ ಟು ಹಂಡ್ರೆಡ್ ಹೋಗ್ಬೋದು. ಬಟ್ ನಿಮಗೆ ಫಾಸ್ಟ್ ಆಕ್ಸಲ್ರೇಷನ್ನು ಆಮೇಲೆ ಟಾರ್ಕ್ ಇಂಪಾರ್ಟೆಂಟಲ್ಲಿ. ಯಾಕಂದರೆ ಟರೈನ್ ಎಲ್ಲ ದಾಟಬೇಕು ಅಂದರೆ ಎಲಿವೇಷನ್ಸ್ ಇರ್ತವೆ, ಕ್ಲೈಮ್ಸ್ ಇರ್ತವೆ, ಅಲ್ಲೆಲ್ಲ ನಿಮಗೆ ಟಾರ್ಕ್ ಸಿಕ್ಕಾಪಟ್ಟೆ ಮ್ಯಾಟ್ರ್ ಆಗೋದು, ಹಾರ್ಸ್ ಪವರ್ ಎಲ್ಲ ಮ್ಯಾಟ್ರ್ ಆಗಲ್ಲ. ಸೊ ಇದೇ same six thirty C C six hundred actually ಇದು. ಸೊ ಸಿಕ್ಸ್ ಹಂಡ್ರೆಡ್ನ ಟ್ವಿನ್ ಸಿಲಿಂಡರ್ ಮಾಡ್ಬೋದು. ಆವಾಗ ಒಂದೊಂದು cylinder three hundred C C ಆಗುತ್ತೆ ನಿಮಗೆ. ಅವಾಗ ಏನಾಗುತ್ತೆ, ಲೋ ಡೌನ್ ಟಾರ್ಕ್ ಇರಲ್ಲ ಇಷ್ಟು, ಫಾರ್ಟಿ ಸೆವೆನ್ ಎನ್ ಎಮ್ ಇಷ್ಟು ಬೇಗ ಬರಲ್ಲ ನಿಮಗೆ ಟಾರ್ಕು. ಹಾರ್ಸ್ ಪವರ್ ಇನ್ನೂ ಜಾಸ್ತಿ ಆಗುತ್ತೆ. ಫಾರ್ಟಿ ಸಿಕ್ಸ್ ಹಾರ್ಸ್ ಪವರ್ ಇದೆಯಲ್ಲ ನಿಮ್ಗೆ ಆಲ್ಮೋಸ್ಟ್ ಒಂದು ಸಿಕ್ಸ್ಟಿ ಹಾರ್ಸ್ ಪವರ್ವರೆಗೂ ಮಾಡಿಬಿಡ್ಬೋದು ಇದನ್ನೇ ಟ್ವಿನ್ ಸಿಲಿಂಡರ್ ಮಾಡಿದ್ರೆ. ಬಟ್ ಟಾರ್ಕ್ ಇರಲ್ಲ, ಟಾಪ್ ಸ್ಪೀಡ್ ಜಾಸ್ತಿ ಹೋಗ್ಬೋದು. ಬಟ್ ನಿಮಗೆ ಟ್ರೈಲಲ್ಲೆಲ್ಲ ಕಷ್ಟ ಆಗ್ಬಿಡುತ್ತೆ, ಸ್ಟಾಲ್ ಆಗ್ಬಿಡುತ್ತೆ ಗಾಡಿ, ಟಾರ್ಕ್ ಸಿಕ್ಕಲ್ವಲ್ಲ ಅದಕ್ಕೆ. ಸೊ ಮನೆ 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 ಹೂ ಏನು ಗುರು ಪಂಚೆದು, ಹದಿನಾಲ್ಕು ವರ್ಷ ಓಲ್ಡ್ ಬೈಕ್ ಇದು. ಸೊ ಈ ಎ ಬಿ ಎಸ್ ಇಲ್ಲದೇ ಇರೋ ಗಾಡಿಗಳಲ್ಲಿ ಒಂದು ಜ್ಞಾಪಕ ಇಟ್ಕೊಳ್ಳಿ, ಚೆನ್ನಾಗಿ ಟೈರ್ಸು ಮತ್ತು ಬ್ರೇಕ್ಸು ವಾರ್ಮಪ್ ಮಾಡ್ಬೇಕು ಫಸ್ಟು. ವಾರ್ಮಪ್ ಮಾಡಿದ್ಮೇಲೆ ಸ್ವಲ್ಪ ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡ್ಬೋದು. ಅಂದರೆ ಟಾರ್ಮ್ಯಾಕಲ್ಲಿ, ಆಫ್ ರೋಡಲ್ಲಿ ಟೆಕ್ನಿಕಲಾಗಿ ಓಡಿಸ್ಬೇಕು. ಸುಮ್ಮ ಸುಮ್ಮನೆ ನಾನು ರಬ ರಬ ಅಂತ ಬ್ರೇಕ್ ಹಾಕ್ತೀನಿ ಅಂದರೆ ಇದರಲ್ಲಿ ತುಂಬ ರಿಸ್ಕು. ಯಾಕಂದರೆ ಏನೂ ಇಲ್ವೇ ಇಲ್ವಲ್ಲ ಇದರಲ್ಲಿ, ಎಕ್ವಿಪ್ಮೆಂಟ್ಸೇ ಇಲ್ಲ, ಫುಲ್ ರಾ ಗಾಡಿ ಇದು. Nothing is stopping you boy. ಎಷ್ಟಿದೆಯೋ petrol ಇದರಲ್ಲಿ ಗೊತ್ತಿಲ್ಲ, ಮೊನ್ನೆ ಒಂದು ಐನೂರು ರೂಪಾಯಿಗೆ ಹಾಕ್ಸ್ಬಿಡೋಣ. ಸೊ ನೋಡಿ ಫುಲ್ ಕ್ಯಾಪೇ ಬಂದ್ಬಿಡುತ್ತೆ ಆಚೆ ಇದಕ್ಕೆ. ಓಕೆ, ಸೊ ಇದು ಫ್ಯೂಲ್ ಟ್ಯಾಂಕ್ ಇರೋದೇ ಟ್ವೆಲ್ ಲೀಟರ್ಸು. ಹಾಂ, ಫೋನ್ಪೇ ಫೋನ್ಪೇ ಸ್ಕ್ಯಾನರ್ ಹಾಕ್ಬಿಡಿ. ಟ್ವೆಲ್ ಲೀಟರ್ಸ್ ಫ್ಯೂಲ್ ಟ್ಯಾಂಕ್ ಅಲ್ವಾ, ಇದನ್ನು ತುಂಬ ದೂರ ದೂರ ಎಲ್ಲೂ ತೊಗೊಂಡೋಗೋಕ್ಕಾಗಲ್ಲ, ಅಂದರೆ ಫ್ಯೂಲ್ ಹಾಕ್ಸ್ತಾನೇ ಇರಬೇಕು. ಒಂಥರ ಮಜಾ ಇದೆ ಗಾಡಿ ಒಟ್ಟಿನಲ್ಲಿ. ಓ ರಾಕ್ಸು ವೈಟ್ ಕಲರ್, ಏನು ಬೇರೆ ಜಾನ್ ಡೆಲಿವರೀಸ್ ಆಗೈತಲ್ಲಪ್ಪ. ಜಾನ್ ಅಬ್ರಾಮ್ ಅವರು ಕೂಡ ರಾಕ್ಸ್ ತೊಗೊಂಡವ್ರೆ ಅಂತ ನೋಡಿದೆ, ಅದೇ ನಿಜಾನೋ ಸುಳ್ಳೋ ಗೊತ್ತಿಲ್ಲ. ಅವ್ರ ಹತ್ರ ಆಲ್ರೆಡಿ ಐಸೂಸು ಇರಬೇಕು ಅನಿಸುತ್ತೆ, ಹೈಲಕ್ಸ್ ಅಲ್ಲ ಐಸೂಸು ಇರ್ಬೇಕು ಕರೆಕ್ಟು. ಯಾವುದಾದ್ರು ರೀಲ್ಸಲ್ಲಿ ನೋಡ್ತಾ ಇರ್ತೀನಿ. ಸೊ ನಾನೇನು ಅಂದ್ಕೊಂಡೆ, ಇದನ್ನು ಒಂದು ಆಫ್ ರೋಡ್ ಟ್ರೈಲ್ ಎತ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಎಕ್ಸ್ಪ್ಲೋರ್ ಮಾಡೋಣ, ಇನ್ನೂ ಚೆನ್ನಾಗಿ ಐಡಿಯಾ ಸಿಗುತ್ತೆ ಗಾಡಿದು ಅಂತ ಅಂದ್ಕೊಂಡೆ. ಬಟ್ then ಇದ್ರದ್ದು ಮನೆ ಹತ್ರನೇ ಓಡಿಸ್ತಾ ಇದ್ನಲ್ಲ, ಸೀಟಿಂಗ್ ಎಲ್ಲ ನೋಡ್ಬಿಟ್ಟು ಸಾವಾಸನೆ ಬೇಡ ಸ್ವಾಮಿ ಅಂತ ಸುಮ್ಮನಾಗ್ಬಿಟ್ಟೆ. ಜಾಸ್ತಿ ಹೊತ್ತು ಕೂರೋಕ್ಕಾಗಲ್ಲ ಡಾರ್ಲಿಂಗ್ಸ್ ಈ ಗಾಡಿ ಮೇಲೆ. ನೋಡಿ ಒನ್ ಅವರ್ ಹಬ್ಬಬ್ಬ ಅಂದರೆ ಒನ್ ಅವರ್ ಕುತ್ಕೊಬೋದು. ಅದೂ ಒನ್ ಅವರ್ಗೇ ಫುಲ್ಲು ಟೆನ್ಷನ್ ಆಗಿಬಿಡ್ತೈತೆ. ಸೊ ನಾವು ಯಾವ್ದಾನ ಆಫ್ ರೋಡ್ ಟ್ರೈಲ್ ಹೋಗ್ಬೇಕಂದ್ರೆ ಮಿನಿಮಮ್ ಮೂರು ಅವರ್ ಓಡಿಸ್ಬೇಕು ಗಾಡಿ. ಮೂರು ಅವರ್ ಇರುತ್ತೆ ಡಿಸ್ಟೆನ್ಸು ನಮ್ಮನೆಯಿಂದ. ಯಾಕಪ್ಪ ಬೇಕು ಸವಾಸ ಅಂದ್ಬಿಟ್ಟು ನಾನು ಹೋಗೋಕೆ ಹೋಗಲಿಲ್ಲ. ಬನ್ನಿ, ಆಫ್ ರೋಡ್ದೇನು ಅವಶ್ಯಕತೆ ಇಲ್ಲ, ನಮ್ಮ ಮನೆ ರೋಡ್ಗಳೇ ದಿನಬ್ಬ ಆಫ್ ರೋಡು ಹೆಂಗೆ ಎಷ್ಟು ಕಚ್ಚಡವಾಗಿರುತ್ತೆ ಅಂತ ತೋರಿಸ್ತೀನಿ ಬನ್ನಿ. ಸೊ ಇದ್ರದ್ದು ಸ್ವಲ್ಪ ಥ್ರಾಟಲ್ ಟ್ರಾನ್ಸಿಷನ್ದು ಸಮಸ್ಯೆ ಇದೆ. ಅಂದರೆ ಇದು ನೀವು ಹೊಸ ಬೈಕ್ ತೊಗೊಂಡ್ರೂ ಆ ಸಮಸ್ಯೆ ಇದ್ದೇ ಇರುತ್ತೆ. ಇದರಲ್ಲಿ ಥ್ರಾಟಲ್ ಲೈಟಾಗೆ ಲೋ ಎಂಡಲ್ಲಿ ಸ್ವಲ್ಪ ಸ್ನ್ಯಾಪಿ ಇದೆ, ನೀವು ಹೇಳ್ದಂಗೆ ಕೇಳಲ್ಲ, ಒಂಥರ ಅಬ್ರಪ್ಟು. ಹೈ ರೇವ್ಸಲ್ಲಿ ಏನು ಪ್ರಾಬ್ಲಮ್ ಇಲ್ಲ ನೋಡಿ, ಈ ಲೋವರ್ ರೇವ್ಸಲ್ಲಿ ಮಾತ್ರ ಒಂಚೂರು ನೀವು ಹೇಳ್ದಂಗೆ ಕೇಳಲ್ಲ ಗಾಡಿ. ಸೊ ಈ ಆ್ಯಂಗಲ್, ಈ ವ್ಯೂ ಇದೆಯಲ್ಲ ಪಿ ಒ ವಿ, ಸಕ್ಕತ್ತಾಗಿ ಕಾಣಿಸುತ್ತೆ ಒಂಥರ, ನೀವು ಡರ್ಟ್ ಬೈಕ್ ಓಡಿಸ್ತಾ ಇದ್ದೀರ ಅನ್ನೋ ಫೀಲ್ ಕೊಡುತ್ತೆ ನೋಡಿ. ಟಾರ್ಕ್ ಸಕ್ಕತ್ತಾಗಿದೆ ಗಾಡಿ, ಏನು ಅಂಥ ವೆಯ್ಟ್ ಕೂಡ ಇಲ್ಲ ಇದು. One fifty eight kilos dry, ಹನ್ನೆರಡು litre fuel tank. So one seventy kilos ಅಂದ್ಕೊಳ್ಳಿ total weight. Major aluminium components use ಮಾಡಿದಾರಲ್ಲ ಎಲ್ಲ ಕಡೆ, ಸೊ ಗಾಡಿ ವೆಯ್ಟ್ ಇಲ್ಲ. ವೀಲಿ ಗಿಲಿ ಎಲ್ಲ ಪಾಪ್ ಮಾಡೋರಿಗೆ ಈಸಿ ಗಾಡಿ, ಸರಿಯಾಗಿ ಎಳ್ದಾಗುತ್ತೆ ನೋಡಿ. ಹಿಂಗೆ ನಿಂತ್ಕೊಂಡು ಓಡಿಸ್ಬೇಕು ಇದನ್ನು ಈ ಥರ, ಅದು ಕರೆಕ್ಟಾಗಿದೆ ಗಾಡಿ ಇದು. Dakar Dakar style. So electronic aids ಏನೂ ಇಲ್ಲ ಅಂದೆ, ಅದಕ್ಕೆ ಎಷ್ಟಾಗುತ್ತೋ ಅಷ್ಟು ಸೇಫ್ಟಿ ಗೇರ್ಸ್ ಹಾಕ್ಕೊಂಡು ಹೊಡೀರಿ. ಎಸ್ಪೆಷಲಿ ಈ ಥರ ಥಿಕ್ ಬೂಟ್ಸ್ ಹಾಕ್ಕೊಬೇಕು ಈ ಥರ ಗಾಡಿಗಳು ಓಡಿಸ್ಬೇಕಂದ್ರೆ, ಕಾಲಿಗೆ ಏನೂ ಆಗಲ್ಲ. You are avoiding the major risk. ನೋಡಿ ರೋಡ್ಗಳು ಇದಕ್ಕಿಂತ ಬೇಕು ಆಫ್ ರೋಡು. ನೋಡಿ ಇದರಲ್ಲಿ ಗೇರ್ ಎಷ್ಟು ನೀಟಾಗಿ ಶಿಫ್ಟ್ ಮಾಡ್ಬೋದು, ಕರೆಕ್ಟಾಗಿ ಕೊಟ್ಟವನು ಗೇರ್ ಇದರಲ್ಲಿ. ಯಾಕಂದರೆ ಈ ಗಾಡಿಗಳನ್ನ ಈ ಥರ ಬೂಟ್ಸ್ ಹಾಕ್ಕೊಂಡೇ ಓಡಿಸೋದು, ಬೇರೆ ಬೈಕ್ಗಳಲ್ಲಿ ಈ ಬೂಟ್ಸ್ ಹಾಕೊಂಡು ಓಡಿಸೋಕ್ಕೆ ಆಗಲ್ಲ. ಒಂಥರ ವ್ಯೂವೇ ಸಕ್ಕತ್ತಾಗಿದೆ. ಆ ಬೀಕ್ ಕಾಣಿಸುತ್ತಲ್ಲ ರೈಡರ್ಗೆ, ಬೀಕ್ ಕಾಣಿಸುತ್ತೆ, ಫ್ರಂಟ್ ಬೀಕು. ಸೊ ಹಂಸಲೆಲ್ಲ ಸ್ಲೋ ಮಾಡೋ ಅವಶ್ಯಕತೆನೇ ಇಲ್ಲ ಈ ಗಾಡೀಲಿ. ಬಟ್ ಸಡನ್ನಾಗಿ ಯಾರನ್ನ ಅಡ್ಡ ಬಂತು ಅಂದರೆ ಹೆವಿ ಪ್ರಾಬ್ಲಮ್ ಈ ಗಾಡಿ. ತುಂಬ ಕೇರ್ಫುಲ್ಲಾಗಿ ಓಡಿಸ್ಕೊಬೇಕು. ಬ್ರೇಕ್ ಏನೋ ನಿಂತ್ಕೊಳುತ್ತೆ, ಆರ ವೀಲ್ ಲಾಕ್ ಆಗೋ ಚಾನ್ಸಸ್ ತುಂಬ. ಹಾಂ ಹಾಂ ಬಂದಪ್ಪ ಟ್ರೈಲು. ನೋಡಿ ಅಲ್ಲೊಂದು ಎಕ್ಸ್ಪಲ್ಸ್ ಹೋಗ್ತಾ ಇದೆ, ಸೇಮ್ ಅದೇ ಹೈಟೇ ಅಂದ್ಕೊಳ್ಳಿ. ಇದು ನೈನ್ ತರ್ಟಿ ಎಮ್ ಎಮ್ ಇದೆ ಸೀಟ್ ಹೈಟು.
ನೋಡಿ ಹೆಂಗೆ ವೀಲ್ ಸ್ಪಿನ್ ಹೊಡಿತಾ ಇದೆ ರೇರ್. ಅಯ್ಯೋ ಅಯ್ಯೋ ಅಣ್ಣ, ಸಸ್ಪೆನ್ಷನ್ ಸಾಕಾಗಿದೆ ಗುರು, ಏನು ಫೀಲೇ ಆಗ್ತಾಯಿಲ್ಲ ರೋಡು. ಟ್ರೇಲಲ್ಲಿ ಸಖತ್ ಮಜಾ ಬರುತ್ತೆ ಈ ಗಾಡೀಲಿ, ಬಟ್ ಟ್ರೇಲ್ ತನಕ ಹೋಗೋದೇ ಬಾಧೆ. ಲಾರ್ಸನ ಇವರು. ಅಯ್ಯೋ ಮಸ್ತು ಜಂಪ್ ಇತ್ತು. S M S six thirty base ನೋಡಿ ಹೆಂಗೆ ಬರ್ತಾ ಇದೆ. ಟ್ವೆಲ್ ಪಾಯಿಂಟ್ ಫೋರ್ ಇಷ್ಟು ಒನ್ ಕಂಪ್ರೆಷನ್ ಇದು ಸಿಂಗಲ್ ಸಿಲಿಂಡರು. ಸೊ ಈ ಸಿಂಗಲ್ ಸಿಲಿಂಡರ್ ಇಷ್ಟು ದೊಡ್ಡ ದೊಡ್ಡ ಸಿ ಸಿ ಇಡ್ತೀವಿ ಅಂದರೆ ಕಂಪ್ರೆಷನ್ ರೇಷಿಯೋನಲ್ಲಿ ಪಾಪ ಚೆನ್ನಾಗಿ ಆರ್ ಎನ್ ಡಿ ಮಾಡಿ ಆಟ ಆಡಬೇಕು ಅವರು. ಯಾವ ಕಾಂಪೊನೆಂಟ್ಸ್ ಯೂಸ್ ಮಾಡಿದ್ದಾರೆ, ಅದಕ್ಕೆ ಎಷ್ಟು ಇಡಬೇಕು, ಇಲ್ಲಾಂದರೆ ಹೆವಿ ವೈಬ್ರೇಷನ್ ಬಂದ್ಬಿಡುತ್ತೆ. ಸೊ ಏನಿಲ್ಲ, ಅದ್ರದ್ದೊಂದು ಫ್ರಂಟು ವೀಲ್ ಸ್ಪೀಡ್ ಸೆನ್ಸರ್ದೊಂದು ವೈರ್ ಸರಿ ಮಾಡಿಸ್ಬಿಟ್ರೆ ಸ್ಪೀಡು ತೋರಿಸುತ್ತೆ ಅವಾಗ. ಬೇರೆ ಎಲ್ಲ ಚೆನ್ನಾಗಿದೆ ಗಾಡಿ, ಕಂಡೀಷನಲ್ಲಿದೆ. ಇವರು ಕೌಶಿಕ್ ಅವ್ರು ಸಕ್ಕದಾಗಿ ಸಾಕ್ತಾರೆ ಗಾಡಿನ, ಚೆನ್ನಾಗಿ ನೋಡ್ಕೊತಾರೆ. ಇಲ್ಲೇ ಆರಿಸಿದ್ದು ಅವಲೇ. ಸೊ ನಮ್ಮದು ಹೈಪರ್ ಮೋಟಾಡು, ಸೂಪರ್ ಮೋನೋ ಸಿಕ್ಸ್ ನೈಂಟಿ ಅವನು ಅಷ್ಟೇ ಇಷ್ಟೇ ಫನ್ ಇರುತ್ತೆ. ಬಟ್ ಆ ಗಾಡಿಗಳು ಇನ್ನೂ ಸೇಫು, ಎಲ್ಲ A B S, traction control ಪ್ರತಿಯೊಂದು ಇರುತ್ತಲ್ವ. ಈ ಗಾಡಿ ಓಜಿಗಳಿಗೆ ಮಾತ್ರ, ಚಿಕ್ಕ ಚಿಕ್ಕ ಹುಡುಗರ ಕೈಯಲ್ಲೆಲ್ಲ ಕೊಟ್ಟರೆ ಬುಲ್ಡಾಕೊಂಡ್ಬಿಡ್ತಾರೆ. ಸೊ ಈ ಗಾಡಿದು ಪ್ರೈಸ್ ಎಲ್ಲ ಹೇಳೋದಕ್ಕಾಗಲ್ಲ ನಾನು, ಯಾಕಂದರೆ ಇದು ಇಂಡಿಯಾನಲ್ಲಿ ಯಾವತ್ತೂ ಸೇಲಿಗೆ ಬಂದೇ ಇಲ್ಲ ಗಾಡಿ, ಯಾವತ್ತೂ ಲಾಂಚ್ ಮಾಡಿಲ್ಲ ಇದನ್ನು. ಸೊ ಇವ್ರು ಯಾರೋ ಇಂಪೋರ್ಟ್ ಮಾಡ್ಕೊಂಡಿರೋದು ಈ ಗಾಡಿನ. ರೋಡಲ್ಲಿ ಓಡಿಸೋದಕ್ಕೂ ಸಖತ್ತಾಗಿದೆ ಗಾಡಿ ಇದು. ಅಂದರೆ ಸೆವೆಂಟೀನ್ ಇಂಚ್ ವೀಲ್ ಸೆಟಪ್ ಅಲ್ವಾ, ಬೇಗ ಬೇಗ ಟರ್ನ್ ಮಾಡ್ಬೋದು. ಸೆಕ್ಷನ್ ಕೂಡ ಜಾಸ್ತಿ, one twenty one fifty. So ಆರಾಮಾಗಿ ಕಾರ್ನರ್ಸ್ ಎಲ್ಲ ನೀವು ಸಖತ್ತಾಗಿ ತೊಗೋಬೋದು ಈ ಗಾಡೀಲಿ. ಸೊ ನಮ್ಮ ಕೌಶಿಕ್ ಅವರು ಇದನ್ನು ಆಫೀಸ್ಗೆ ಓಡಾಡೋಕ್ಕೆ ಹಿಡ್ಕೊಂಡವ್ರೆ. ಒಂದು ಸತಿ ಯಾವುದೋ ಟ್ರೈಲಿಗೆ ತೊಗೊಂಡೋಗಿದ್ರು ಮ್ಯಾಂಗೋ ಮೋಟೋ ಅಂತ. ಅವಾಗೇ ನಾನು ನೋಡಿದ್ದೆ ಈ ಗಾಡಿನ ಅವ್ರ ಸ್ಟೋರಿಲಿ. ಯಾವುದೋ ಗಾಡಿ ತೊಗೊಂಡವ್ರಲ್ಲಪ್ಪ, ಇದನ್ನು ಎಲ್ಲೂ ನೋಡೋದಿಲ್ಲ ಅಂದ್ಬಿಟ್ಟು ನಾನೇ ಕೇಳಿ ಇಸ್ಕೊಂಡೆ ಆಮೇಲೆ, ಕೊಡಿ ಬ್ರದರ್ ಸ್ವಲ್ಪ ನೋಡೋಣ ಗಾಡಿ ಹೆಂಗೈತೆ ಅಂತ. So he was very kind enough to give me.
ಹೆಂಗೆ ಹೋಗ್ತಾ ಇದೆ ನೋಡಿ ಇವಾಗಲೂ. ಫೋರ್ಟೀನ್ ಇಯರ್ಸ್ ಓಲ್ಡ್ ಬೈಕ್ ಅಂತ ಹೇಳೋಕ್ಕೆ ಆಗಲ್ಲ. ಇದಕ್ಕೆ ಮುಂಚೆ ಇದ್ದಿದ್ದು S M S six ten, ಅದು five seventy six C C. ಇದು ಇದು ಸಿಕ್ಸ್ ತರ್ಟಿ ಅಂತ ಹೇಳ್ತಾವನೆ ಇದ್ರು, ಇದು ಸಿಕ್ಸ್ ಹಂಡ್ರೆಡ್ ಸಿ ಸಿ ಇದೆ. ಹ್ಞೂ, ಇದು ಕಾರನ್ ಮೇಲೆ ಹೋಂಡಾ ಥರ. ಸೊ ಇದ್ರದ್ದು ಸ್ಪೇರ್ಸ್ ಎಲ್ಲ ಇಲ್ಲಿ ಸಿಕ್ಕೋದಿಲ್ಲ, ಎಲ್ಲದನ್ನು ಇಂಪೋರ್ಟ್ ಮಾಡಬೇಕು. ಯಾಕಂದರೆ ಗಾಡಿನೇ ಇಲ್ವಲ್ಲ ಇಲ್ಲಿ. So why would anyone get the parts? Even serviceable ಪಾರ್ಟ್ಸೂ ಅಷ್ಟೇ, ಆಯಿಲ್ ಫಿಲ್ಟರು, ಏರ್ ಫಿಲ್ಟರು ಇದೆಲ್ಲ ಇವರು ಏನು ಮಾಡಿದ್ದಾರೆ, ಕೌಶಿಕ್ ಅವ್ರ ಬ್ರದರ್ ಧನುಷ್ ಅವರು ಯು ಕೆ ಅಲ್ಲೆಲ್ಲ ಓದ್ತಾ ಇದ್ರು ಅನಿಸುತ್ತೆ. ಸೊ ಅವಾಗ ಇದಕ್ಕೆ ಪಾರ್ಟ್ಸ್ ಎಲ್ಲ ತೊಗೊಂಬಂದ್ಬಿಟ್ಟವ್ರು ಅವರು. ಅಂದರೆ ರೆಗ್ಯುಲರ್ ವೇರ್ ಆ್ಯಂಡ್ ಟೇರ್ ಪಾರ್ಟ್ಸ್ಗಳೆಲ್ಲ ಒಂದು ನಾಲ್ಕು ನಾಲ್ಕು ಸೆಟ್ ಎತ್ಕೊಂಬಂದ್ಬಿಟ್ಟವ್ರೆ. ಬಟ್ ಅದು ಬಿಟ್ಟು ಏನಾದರೂ ಡ್ಯಾಮೇಜ್ ಆಯಿತು ಅಂದರೆ ಸಿಕ್ಕಾಪಟ್ಟೆ ವೆಯ್ಟ್ ಮಾಡಬೇಕು, ಎಲ್ಲ ಆಚೆಯಿಂದ ತರಿಸ್ಕೊಬೇಕು. ಅದೇ ಬೇಸಿಕಲಿ ನೀವು ಈ ಥರ ಗಾಡಿ ಎಲ್ಲ ಇಡ್ತೀರಾ ಅಂದರೆ ನಿಮಗೆ ಔಟ್ಸೈಡ್ ಕಾಂಟ್ಯಾಕ್ಟ್ಸ್ ಚೆನ್ನಾಗಿರ್ಬೇಕು. ಇಲ್ಲಾಂದರೆ ತಲೆನೋವು ಗುರು. ಒಂದೇನ ಆಯಿತು ಮೇಜರು ಅಂದರೆ ಶೆಡ್ಡು ಗಾಡಿ ತಿಂಗ್ಳಾನ್ಗಟ್ಲೆ ಶೆಡ್ಡು. ಇವಾಗೂ ಅಷ್ಟೇ, ಏನಾರ ಲೈಟಾಗಿ ಎಲ್ಲಾನ ಉಲ್ಡಾಕೋತೀರಾ ಅದು ಇದು ಹೋಯ್ತು ಅಂದರೆ ತಿಂಗಳುಗಟ್ಟಲೆ ನಿಲ್ಲಿಸ್ಕೋಬೇಕು ಸುಮ್ಮನೆ ಶೆಡ್ಡಲ್ಲಿ. ಬಟ್ ಇದು ಆಫ್ ರೋಡ್ ಬೈಕ್ ಅಂತ ಹೇಳ್ತೀವಿ, ಒಂದು ಸಮಸ್ಯೆ ಇದೆ. ಇದು ಟ್ಯೂಬ್ ಟೈರ್ಸು, ಟ್ಯೂಬ್ಲೆಸ್ ಅಲ್ಲ ಇದು, rims, spoke rims, but tube tyres. ಎಲ್ಲಾನ ಪಂಚರ್ ಆಯಿತು ಅಂದರೆ ರೋದ್ನೆ. ವೀಲ್ ತೆಗೆದು ಫುಲ್ಲು ಟೈರ್ ಬಿಚ್ಚಿ ಟ್ಯೂಬ್ ಬಿಚ್ಚಿ ಪಂಚರ್ ಹಾಕಿ ತಿರುಗಿ ವಾಪಸ್ ಹಾಕಬೇಕೆಲ್ಲ. ಇದು ಆ್ಯಕ್ಚುಲಿ ದೊಡ್ಡ ಬೈಕು ಅಂತ ಅನ್ನಿಸ್ತಾನೆ ಇಲ್ಲ ನನಗೆ. ಸೇಮ್ ಎಕ್ಸ್ಪಲ್ಸ್ ಫೀಲ್ಸೇ ಕೊಡ್ತಾ ಇದೆ, but six hundred C C ಗಾಡಿ ಓಡಿಸ್ತಾ ಇದ್ದೀನಿ ಅಂತ ಫೀಲೇ ಆಗ್ತಿಲ್ಲ. ನೋಡಿ ಫ್ರಂಟ್ ವೀಲ್ ಲಾಕ್ ಆಯಿತು. ಲದಾಖಿಗೆಲ್ಲ ಸಖತ್ತಾಗಿರುತ್ತೆ ಗಾಡಿ ಇದು. ಕ್ರೇಜಿ ಗಾಡಿ, ಅಷ್ಟು ಬೇಗ ಕೆಸರಾಗ್ಬಿಡ್ತು. ಕ್ಲೀನಾಗಿತ್ತು ಗಾಡಿ, ನೋಡಿ ಹೆಂಗೆ ಕೆಸರಾಗ್ಬಿಡ್ತು. ಇವರು ಲೈಟ್ಸ್ ಹಾಕ್ಸಿದ್ದಾರೆ ಇದಕ್ಕೆ, ಮ್ಯಾಡ್ ಡಾಗ್. ಸ್ಟಾಕ್ ಲೈಟ್ ಏನಕ್ಕೂ ಸಾಕಾಗಲ್ಲ. ಹಸ್ಕ್ವಾನ ಎಕ್ಸಾಸ್ಟ್ಗೆಲ್ಲ ನೋಡಿ ಹೆಂಗಿದೆ, ಪ್ಲೇಟ್ಗಳೆಲ್ಲ ಫುಲ್ ಅಲ್ಯೂಮಿನಿಯಂ ಇದೆಲ್ಲ. ಸೊ ಅಷ್ಟೇ ಡಾರ್ಲಿಂಗ್ಸ್, ಏನಿಸ್ತು ಹೇಳಿ S M S six thirty ಬಗ್ಗೆ ಕಮೆಂಟ್ ಸೆಕ್ಷನಲ್ಲಿ. ನಾನು ನಿಮಗೆ ಸಿಗ್ತೀನಿ ಮತ್ತೊಂದು ವೀಡಿಯೋಲಿ. ಟಾಟಾ, ಬಾಯ್.